ದೇವರನ ಆಶೀರ್ವಾದ ಅಂಚನೆ ಶುಭ ಕಾರ್ಯ ಯಶಸ್ವಿಯಾದ ಉಪ್ಪಡು ಪನ್ಪಿನಂಚಿನ
ಪರೋಪಕಾರಾರ್ಥಂ ಇದಂ ಶರೀರ ಬಂದಾಗ ಒಂಜಿ ನಮ್ಮ ಏನ್ ದೇವರ ಈ ಒಂಜಿ ಜನ್ಮ ಈ ಒಂಜಿ ದೇಹ ಕೊಡ್ತೇವೆ ಬಂದಾಗ ಪರಪೋ ಪರೋಪಕಾರ ಮಲ್ಪುಲೆ ಪನ್ಪಿನಕ್ಕೋಸ್ಕರ ಈ ಒಂಜಿ ದೇಹ ನಿಕಲೆ ಕೊರ್ತೇನೆ ಪನ್ಪಿನ ಬಾರಿ ದುಂಬುದ ಇಜ್ಜಿ ಮಾತಗಳು ಗೊತ್ತಿತ್ತಕಲು ಪಣದಿಲ್ಲ ಆಂಡ ಮಲ್ಪನಕುಲು ಏರ್ಲಿಜ್ಜೆ. ಈ ಒಂಜಿ ಸಹಾಯ ಮಲ್ಪಲೆ ಬಂದது ಈ ಒಂಜಿ ದೇವರ ನಮ್ಮ ಮುಲ್ಪ ಸೃಷ್ಟಿ ಮಂತೇರನಾಂಡ ಅವಿನ ಪರಿಪಾಲನೆ ಮಲ್ಪನ ಜನಗಳು ಭಾರಿ ಕಡಿಮೆ. ಐಟ್ ನೀಟ್ ಅವೇ ಆ ಪರೋಪಕಾರ ಪನ್ಪಿನ ವಿಷಯನು ಅವಿನ ಮಲ್ತಿನಂಡ ಬಾರಿ ಎಡ್ಡೆ ಕೆಲಸ ಪನ್ಪಿನ ನಂಗೆ ತೋಜಾದ ಕೊರ್ನಕುಲು ನಮ್ಮ ನಾಸಿಕ್ ಕಲಾ ತಂಡದ ಸದಸ್ಯರು ಬಂದು ಬಾರಿ ಒಂಜಿ ಗೌರವ ಪಣಂದು. ಏಮನೆಗ ಒಟ್ಟು ಮಲ್ತಿನೇನು ಅವೇನು ಖರ್ಚು ಮಲ್ತದ್ದು ಅವೇನು ದೇವ್ರು ಮಲ್ಪಡು ಅಥವಾ ಒಟ್ಟು ಮಲ್ತಿನೇನು ಅವೇನು ವೇಸ್ಟ್ ಮಲ್ಪಡು ಮಲ್ಲ ಸಂಗತಿ ಅಲ್ಲಜ್ಜಿ. ಆಂಡ ಸಂಗ್ರಹ ಮಲ್ತಿನಂಚಿನ ದೊಡ್ಡನು ಅವೇನು ಒಂಜಿ ಎಡ್ಡೆ ಕೆಲಸ ಉಪಯೋಗ ಮಲ್ಪಿನಂಚಿನ ಒಂಜಿ ಒಂಜಿ ಕೆಲಸ ಪನ್ನಗ ಅವು ದೇವರ ಮೆಚ್ಚಿನಂಚಿನ ಕೆಲಸ. ಅಂಚಿನ ಕೆಲಸನು ನಮ್ಮ ಕಲಾ ತಂಡದಕುಲು ನಾಸಿಕ್ ಕಲಾ ತಂಡದಕುಲು ಮುಲ್ಪ ಮಲ್ಪ ತೋಜಾರು. ಪ್ರತಿ ವರ್ಷ ಏಳು ವರ್ಷ ನಿಂಚಿಲ್ಲ ಎಂಗುಲು ಎಂಗುಲು ಸುರುಟು ಸುರುಟು ಎನ್ನಿಯ ಒಂದು ಮತ್ತೆ ಒಂದು ಅಂಚ ಮತ್ತೆ ಸಾಧ್ಯ ಅಜ್ಜಿ ಲಕ್ಷಾಂತರ ಈತ ಕಷ್ಟಪಟ್ಟು ರಾತ್ರಿ ಪಗಲಿ ಹೋರಾಟ ಮಾಡ್ತದೆ, ಆಯ್ತು ಪ್ರಾಕ್ಟೀಸ್ ಮಾಡ್ತದೆ, ಆಯ್ತಾ ಗೂಡತಿನಂತ ಸಿದ್ಧಾಂತ ಮಾಡ್ತಂದು ಈತು ಜವಣಿರನ್ನು ಪೂರ ಸೇರಿದು ಅಕುಲು ಮಾತ ಈ ಒಂಜಿ ಕೆಲಸ ಮಾಡ್ತಾರೆ. ರಾತ್ರಿ ಪಗಲಿಂದಿಜ್ಜಿ ಐತ ಒಂದಿನ ಮಾಡ್ತದೆ, ಆ ವೇಷಭೂಷಣ ಪಾಡದು ಐಟ್ ಇಡೀ ಊರು ತಿರುಗಿದು ಈತ ಮಾತ ಮತ್ತೆ ಕಷ್ಟಪಡುದು ಐತ ಕಲೆಕ್ಷನ್ ಮಾಡ್ತಿನಂಚಿನ ದುಡ್ಡುನು ಒಂಜಿ ಪಾಪದ ಜೀವ ಉರ್ಪೆರ್ಗ್ ಕೊರ್ಪೆರಿಂದ ಪಣ್ಣಗ ಉದಯ ಮಿತ್ತದ ಕೆಲಸ ಬೇತೆ ಉಂಡ. ಈ ಸಂದರ್ಭ ಯಾನ್ ಧೈರ್ಯ ಉಳ್ಳ ಪನ್ನುಲ್ಲೆ ಈತ ಹೋರಾಟ ಮಾಡ್ತದೆ ಅವ್ರು ಆಯ್ತ ಖರ್ಚು ಯಾವ ಒಂದು ಪೂರ ಸೇರಿದ ಅಗಲಿಗೆ ಸಂಗ್ರಹ ದುಡ್ಡು ಜಾಸ್ತಿ ಆಕೊಂಡು ಅవి ಒವ್ವು ಲೆಕ್ಕ ಹಾಕೊಂಡು ದೀತಿಜೇರು. ಎಂಕಲ್ ಒಂಜೇ ಒಂಜಿ ಉದ್ದೇಶ ಬಂದಾಗ ಈ ಒಂಜಿ ಏರ್ನ ಆರೋಗ್ಯ ಏರ್ನ ಆರೋಗ್ಯ ಸರಿ ಇಜ್ಜಿ ಅಂಚಿನ ಜೋಕ್ಲೆನ್ ಲೆತ್ತದು ಆ ಒಂಜಿ ಬಾಲೆನ್ ಒರಿಪಂಡ ಅವು ದೇವರಿಗೆ ಅತ್ಯಂತ ಪ್ರಿಯವಾಯಿನ ಕೆಲಸ ಬಂದು ಅಕಲು ಆ ಬಾಲೆಗೆ ಲೆತ್ತದು ಇನಿಗೆ ಇನಿಗೆ ಎರಡು ಲಕ್ಷ ಎಣ್ಮ ಎಂಟು ಸಾವಿರ ರೂಪಾಯಿ ದಾತ ಒಂಜಿ ನಿಧಿನ ಕೊರದು ಆ ಬಾಲ್ಯದ ಪ್ರಾಣನ ಉಳಿತಾಯ ಮಲ್ಪ ಒರಿಪವರಿಗೆ ಒಂಜಿ ಕೆಲಸ ಹಾಕಲು ಮಲ್ತೊಂದುಲ್ಲೆರ್.
ದೇವರು ಕೊರ್ತಿನಂಚಿನ ಆಶೀರ್ವಾದ ಅಂದ ಪನೊಲಿ ಉಂಡು ಸಂತೃಪ್ತಿಯಾದ ಇಪ್ಪುನಂಚಿನ ಈ ಪೊರ್ತು ಇಪ್ಪುನಂಚಿನ ಜೀವನ ಬೇತೆಗಳಿಗೆ ಸಹಾಯ ಆವೋಡ ಅಂದಿತ್ತಂಡ ಮನಸ್ಸಿತ್ತಂಡ ಅವು ಒವೇ ರೀತಿಯ ಸಹಾಯ ಆವೋಲಿ ಪಂದು ತೋಜಾದು ಕೊಡ್ನೆ ಅಂಚಿನ ಎಂಟು ಸಾವಿರದ ಇಪ್ಪತ್ತು ರೂಪಾಯಿ ಹಣವನ್ನ ಈ ಮಗುವಿಗೆ ನೀಡುವಂತಹ ಹೊತ್ತು. ಖಂಡಿತವಾಗಿ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಬಬ್ಬುಸ್ವಾಮಿ ದೇವಸ್ಥಾನದ ಸನ್ನಿಧಾನದ ಮುಖೇನವಾಗಿ ಆ ಮಗುವಿನ ಜೀವನ ಉಜ್ವಲವಾಗಲಿ ಎಂಬುದೇ ನಮ್ಮೆಲ್ಲರ ಬಾಲದ ಆರೋಗ್ಯದ ಗುಣ ಅದು.